ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪಂಚಮಿ ಹಬ್ಬದ ಸ್ಪೆಷಲ್ ಅಡುಗೆಗಳನ್ನು ಕಂಟಿನ್ಯೂ ಆಗಿ ಅಪ್ಲೋಡ್ ಮಾಡಾಕತ್ತೀನಿ. ಲಾಸ್ಟ್ ವಿಡಿಯೋದಾಗ ನಾನು ಅವಲಕ್ಕಿ ಚೋಡ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಕರ್ದಂಟ್ ವಿಡಿಯೋನು ಅಪ್ಲೋಡ್ ಮಾಡಬೇಕು ಅಂದ್ಕೊಂಡಿನಿ. ಇನ್ನು ಮುಂಬರುವ ವಿಡಿಯೋಸ್ಗಳಲ್ಲಿ ನೀವು ಕರ್ದಂಟ ಮತ್ತು ಚಕ್ಲಿ ವಿಡಿಯೋಸ್ಗಳನ್ನು ನೋಡ್ಬೋದು. ಇವತ್ತಿನ ವಿಡಿಯೋದೊಳಗೆ ಇನ್ಸ್ಟಂಟ್ ಶೇಂಗಾದುಂಡಿ ರೆಸಿಪಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಆಣ ಹಾಕಿ ಮಾಡೋದಕ್ಕಿಂತಲೂ ಈ ರೀತಿ ಮಾಡೋದ್ರಿಂದ ಜಲ್ದಿನೂ ಆಗ್ತಾವೆ ಉಂಡೆ. ಮತ್ತು ಈ ರೀತಿ ಎಣ್ಣೆ ನೋಡಿರಿ, ಕೈಯಾಗ ಯಾವ ರೀತಿ ಎಣ್ಣೆ ಬಿಟ್ಟೈತಿ, ಈ ರೀತಿ ಎಣ್ಣೆ ಬಿಡ್ತೈತಿ. ಆಣ ಹಾಕಿದ ಉಂಡಿಕ್ಕಿಂತಲೂ ಇದು ಜಾಸ್ತಿ ಟೇಸ್ಟ್ ಇರ್ತೈತಿ. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ಆಗಿ ನಿಮ್ಮ ಜೊತೆ ಇವತ್ತಿನ ವಿಡಿಯೋದೊಳಗೆ ಶೇರ್ ಮಾಡ್ಕೋತೀನಿ. ಮೊದಲಿಗೆ ಹಸಿ ಶೇಂಗಾವನ್ನು ಈ ರೀತಿ ಸಣ್ಣ ಉರಿ ಒಳಗಿಟ್ಟು ಚೆಂದಾಗೆ ಹುರ್ಕೋಬೇಕು ನೋಡಿರಿ. ಡ್ರೈ ರೋಸ್ಟ್ ಮಾಡ್ಕೋಬೇಕು ನೋಡಿರಿ. ಈ ರೀತಿ ಮಾಡಿದಾಗ ಸೊಟ್ಟಿ ಚಂದಗೆ ಉಚ್ಚುವಂಗೆ ಸಣ್ಣ ಉರಿ ಒಳಗೆ ಚಂದಗೆ ಹುರ್ಕೋಬೇಕ್ರಿ. ಸಣ್ಣ ಉರಿ ಒಳಗೆ ಹುರ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ನೆಕ್ಸ್ಟ್ ಈಗ ಸಮ ಪ್ರಮಾಣದೊಳಗೆ ನಾವು ಶೇಂಗಾ ಮತ್ತು ಬೆಲ್ಲ ತೊಗೋಬೇಕು. ಎಷ್ಟು ಶೇಂಗಾ ತೊಗೊಂಡಿರ್ತೀರಲ್ಲ ಅಷ್ಟು ಬೆಲ್ಲ ತೊಗೋಬೇಕು. 1 ಕಿಲೋ ಶೇಂಗಾ ತೊಗೊಂಡ್ರೆ 1 ಕಿಲೋ ಬೆಲ್ಲ ಬೇಕಾಕೈತಿ ನಮಗೆ. ಸ್ವೀಟ್ ಕಡಿಮೆ ತಿಂತೀವಿ ಅನ್ನೋರು 1 ಕಿಲೋ ಶೇಂಗಾಕ್ಕೆ 0.75 ಕಿಲೋ ಬೆಲ್ಲ ತೊಗೋರಿ. ಈಗ ಈಕ್ವಲ್ ಆಗಿ ನಾ ತೊಗೊಂಡಿನಿ. ಜಾರ್ ಒಳಗೆ ಒಂದು ಸ್ವಲ್ಪ ಸ್ವಲ್ಪ ಒಂದಿಷ್ಟು ಶೇಂಗಾ ಒಂದಿಷ್ಟು ಬೆಲ್ಲ ಹಾಕ್ಕೊಂಡು ಸಣ್ಣಗೆ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಭಾಳ ಸಣ್ಣ ಬ್ಯಾಡ್ರಿ, ಒಂದು 75%ದಷ್ಟು ನಾವು ಹಾಕ್ಕೋಬೇಕು. ಶೇಂಗಾದ ಸ್ವಲ್ಪ ಕಾಳುಗಳು ಕಾಣಬೇಕು, ಆ ರೀತಿ ಮಿಕ್ಸಿಗೆ ಹಾಕ್ಕೊಂಡು ಒಂದು ದೊಡ್ಡ ಬುಟ್ಟಿ ಒಳಗೆ ಹಾಕ್ಕೊಳ್ಳೋಣ. ಇದೇ ರೀತಿಯಾಗಿ ಎಷ್ಟು ನಾವು ಬೆಲ್ಲ ಮತ್ತು ಶೇಂಗಾ ತೊಗೊಂಡಿವಲ್ಲ ಅದನ್ನಿಷ್ಟನ್ನು ಚೆಂದಾಗೆ ಇದೇ ರೀತಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಇದೇ ಬುಟ್ಟಿ ಒಳಗೆ ಹಾಕ್ಕೊಳ್ಳೋಣ. ಆಣು ಒಮ್ಮೊಮ್ಮೆ ಏರಾಕೈತಿ, ಒಮ್ಮೆ ಇಳಿ ಆಕತಿ, ಗೊತ್ತೇ ಆಗಂಗಿಲ್ಲ ರೀ. ಅದಕ್ಕೋಸ್ಕರ ಈ ರೀತಿಯಾಗಿ ಇನ್ಸ್ಟಂಟಾಗಿ ಅಂದ್ರೆ ಜಲ್ದಿ ಆಗುವಂಥದ್ದು ಮತ್ತು ಪರ್ಫೆಕ್ಟಾಗಿ ಬರ್ತಾವೆ ಉಂಡೆಗಳು. ಈ ರೀತಿ ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಆಣು ಜಾಸ್ತಿ ಆಯ್ತಂದ್ರೆ ಜರ ಕಟ್ಟಿ ಕಟ್ಟಿ ಹಾಕವ್ರಿ ಉಂಡೆ, ಇಲ್ಲಾಂದ್ರೆ ಆಣು ಕಡಿಮೆ ಆಯ್ತಂದ್ರೆ ಮೆತ್ತಗಾಗ್ಬಿಡ್ತಾವೆ. ಅದಕ್ಕೋಸ್ಕರ ಈ ರೀತಿ ಮಾಡೋದ್ರಿಂದ ಈಸಿಯಾಗಿ ಉಂಡೆಗಳು ಬರ್ತಾವೆ. ಸ್ವಲ್ಪ ಕಾಳುಗಳು ದೊಡ್ಡ ಉಳಿದಿದ್ದು ಅಂದರೆ ಇನ್ನೊಮ್ಮೆ ನೆಕ್ಸ್ಟ್ ಟ್ರಿಪ್ ಏನು ಹಾಕೋತಿರ್ತೀವಲ್ಲ ಶೇಂಗಾ, ಆವಾಗ ಮತ್ತೊಮ್ಮೆ ಅವಿಷ್ಟು ಹಾಕ್ಕೊಂಡು ಮಿಕ್ಸಿಗೆ ಹಾಕೋರಿ. ಈ ರೀತಿ ಶೇಂಗಾ ಮತ್ತು ಬೆಲ್ಲ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿನಿ. ಹಾಗೆ ನಾ ಮಾಡಿರುವಂತಹ ಅವಲಕ್ಕಿ ಚೋಡ ರೆಸಿಪಿಯನ್ನು ಇನ್ನೂ ನೋಡಿಲ್ಲ ಅಂದ್ರೆ ಮ್ಯಾಲ್ಗಡೆ ಐಕಾರ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ವಿಡಿಯೋವನ್ನು ವೀಕ್ಷಿಸ್ಬೋದು. ನೋಡಿರಿ, ಈ ರೀತಿ ಕೈಯಿಂದ ಉಂಡೆ ಮಾಡೋಕೆ ಯಾವ ಹದ ಬೇಕು ಆ ಹದದಲ್ಲಿ ನಾವು ಮಿಕ್ಸಿಗೆ ಹಾಕ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ನೆಕ್ಸ್ಟ್ ಒಂದು ಕಡಾಯಿ ಒಳಗೆ ಎಳ್ಳು ಹಾಕ್ಕೊಂಡೀನಿ ರೀ. ನಾನು ಒಂದು ಅರ್ಧ ಪಾವು ಕಿಲೋದಷ್ಟು ಎಳ್ಳು ಹಾಕ್ಕೊಂಡೀನಿ. ನೀವು ಪಾವು ಕಿಲೋದಷ್ಟು ಹಾಕೋಬೋದು. ಎಷ್ಟು ಶೇಂಗಾ ಮತ್ತು ಎಳ್ಳು ಕೂಡಿ ಎಷ್ಟು ತೊಗೋತಿರಲ್ಲ ಅಷ್ಟೇ ಪ್ರಮಾಣದೊಳಗೆ ಬೆಲ್ಲ ತಗೋರಿ, ಅಂದ್ರೆ ಬರಬ್ಬರಿ ಆಕೈತಿ, ಉಂಡೆ ರುಚಿ ಕರೆಕ್ಟಾಗಿ ಬರ್ತೈತಿ. ಈಗ ಸಣ್ಣ ಉರಿ ಒಳಗೆ ಈ ಎಳ್ಳನ್ನು ಚೆಂದಾಗಿ ಹುರ್ಕೊಳ್ಳೋಣ. ಎಳ್ಳು ಹಾಕೋದ್ರಿಂದ ಶೇಂಗಾದ ಉಂಡೆ ಟೇಸ್ಟ್ ಸ್ವಲ್ಪ ಡಿಫ್ರೆಂಟಾಗಿ ಚಂದ ಬರ್ತೈತ್ರಿ. ಭಾಳನೂ ಹಾಕೋಬೇಡ್ರಿ, ಸ್ವಲ್ಪ ಒಂದು ಅರ್ಧ ಪಾವು ಕಿಲೋದಷ್ಟು ನಾ ಹಾಕ್ಕೊಂಡಿನಿ ನೋಡ್ರಿ. ನಾ 1 ಕಿಲೋ ಶೇಂಗಾಕ್ಕೆ ಒಂದು ಅರ್ಧ ಪಾವು ಕಿಲೋದಷ್ಟು ಎಳ್ಳು ತೊಗೊಂಡಿನಿ. ಸಣ್ಣ ಉರಿ ಒಳಗೆ ಚೆಂದಾಗಿ ಕೆಂಪಗಾಗುವಂಗೆ ಹುರ್ಕೊಂಡು ಅವು ಆರಿದ ಮೇಲೆ ಸ್ವಲ್ಪ ಅಬ್ಡ ಜಬ್ಡ ಮಿಕ್ಸಿಗೆ ಹಾಕೋರಿ. ಎಳ್ಳು ಹಾಕ್ಕೊಂಡು ಈಗ ಮಿಕ್ಸಿಗೆ ಹಾಕಿ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಶೇಂಗಾ ಬೆಲ್ಲ, ಅದರೊಳಗೆ ಹಾಕಿ ಚೆಂದಾಗೆ ಕಲಿಸ್ಕೋಬೇಕು ನೋಡ್ರಿ. ಇಲ್ಲಾಂದ್ರೆ ಬೆಲ್ಲ ಮಿಕ್ಸಿಗೆ ಹಾಕೊಳ್ಳೋ ಹೊತ್ನ್ಯಾಗ ಒಂದಕ್ಕೆ ಹೆಚ್ಚಾಗಿರ್ತೈತಿ, ಒಂದು ಟ್ರಿಪ್ಪಿಗೆ, ಇನ್ನೊಂದು ಟ್ರಿಪ್ಪಿಗೆ ಕಡಿಮೆ ಆಗಿರ್ತೈತಿ. ಒಂದೇ ಸಮ ಆಗುವಂಗೆ ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿರುವಂಥದ್ದನ್ನು ಚೆಂದಾಗಿ ಕೈಯಿಂದ ಕಲಿಸ್ಕೋಬೇಕು ನೋಡ್ರಿ. ಚಮಚ ಗಿಮ್ಚೆಯಿಂದ ಏನು ಬೇಡ, ಕೈಯಿಂದನೇ ಚೆಂದಾಗಿ ಕಲಿಸ್ಕೋಬೇಕು ನೋಡ್ರಿ. ಉಂಡೆ ಕಟ್ಟಕ್ಕೆ ಯಾವ ಹದಕ್ಕೆ ಬೇಕೋ ಆ ರೀತಿ ನಾವು ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡಿವಿ. ಈಗ ನೋಡ್ರಿ, ಉಂಡೆ ಕಟ್ಟಕ್ಕೆ ಈಸಿಯಾಗಿ ಬರ್ತಾವು. ನಿಮಗೆ ಹಂಗೆ ಏನಾರ ಸ್ವಲ್ಪ ಉದುರು ಅನ್ನಿಸ್ತು ಅಂತಂದ್ರೆ ಸ್ವಲ್ಪ ಹಾಲು ಹಾಕೋರಿ. ಒಂದು 2 ಸ್ಪೂನಷ್ಟು ಹಾಲು ಹಾಕ್ಕೊಂಡು, ಸಣ್ಣ ಸ್ಪೂನಿಂದ ಹಾಲು ಹಾಕ್ಕೊಂಡು ಕಲಿಸ್ಕೋಬೋದು. ಇಲ್ಲಾಂದ್ರೆ ನೀರನ್ನು ಚಿಮುಕಿಸ್ಬೋದು. ಭಾಳ ಬೇಡ, ಒಂದು 2 ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಹಾಗೇನೂ ಬಂದೇ ಬರ್ತಾವು. ಒಂದು ವೇಳೆ ಬರಲ್ಲ, ಕೈಲಿಂದ ಉಂಡೆ ಆಗಕತ್ತಿಲ್ಲ ಅಂತ ಅನ್ನಿಸ್ತಂದ್ರೆ ಒಂದೆರಡು ಸ್ಪೂನಷ್ಟು ಹಾಲರ ಹಾಕೋರಿ ಎಲ್ಲ ಕಡೆ. ಇಲ್ಲಾಂದ್ರೆ ಒಂದೆರಡು ಸ್ಪೂನಷ್ಟು ನೀರರ ಹಾಕ್ಕೊಂಡು ಎಲ್ಲ ಚೆಂದಾಗಿ ಕಲಿಸ್ಕೊಂಡು ಉಂಡೆ ಕಟ್ಕೋರಿ. ಶೇಂಗಾ ಹುರಿದು ಇಟ್ಕೊಂಡಿದ್ವಿ ಅಂದ್ರೆ ಈ ಉಂಡೆ ಮಾಡೋದೇನು ತಡ ಹತ್ತಂಗಿಲ್ಲ ನೋಡ್ರಿ. ಇನ್ಸ್ಟಂಟ್ ಉಂಡಿ ರೆಸಿಪಿ ನಿಮಗೆಲ್ಲ ಇಷ್ಟ ಆಯ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಹಂಗೆ ನನ್ನ ಚಾನಲ್ದೊಳಗೆ ರಂಗೋಲಿ ವಿಡಿಯೋಸ್ಗಳನ್ನು ಹಾಕಿರ್ತೀನಿ, ಶಾರ್ಟ್ಸ್ ಒಳಗೂ ಹಾಕಿರ್ತೀನಿ. ಇನ್ಸ್ಟಂಟ್ ಶೇಂಗಾದುಂಡಿ ರೆಡಿ ಆಗ್ಯಾವ್ರಿ. ಟೇಸ್ಟ್ನು ಭಾರಿ ಆಗಿದ್ದು, ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.